ಸರ್ವರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ಬಯಲು ಬಯಲನೇ ಬಿತ್ತಿ.
ಮತ್ತೆ ಇನ್ನೊಂದು ಮುಖ್ಯ ವಿಷಯ ಅಂದ್ರೆ, ಈ ಚಾನೆಲ್ನ ಹಿಂದೆ ಯಾರೋ ಇದ್ದಾರೆ, ಸುಮ್ನೆ ಶುರು ಮಾಡಿದ್ದಲ್ಲ.
ಓ, ಹೌದಾ?
ಹೌದು, ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಅನ್ನೋ ಸಂಸ್ಥೆ ಇದಕ್ಕೆ ಪ್ರೋತ್ಸಾಹ ಮತ್ತೆ ಮಾರ್ಗದರ್ಶನ ಕೊಡ್ತಿದೆ ಅಂತ ಮೂಲದಲ್ಲಿ ಹೇಳಿದ್ದಾರೆ.
ಇವತ್ತು ನಾವು ಆ, ಹನ್ನೆರಡನೇ ಶತಮಾನದ ಶ್ರೇಷ್ಠ ವಚನಕಾರ್ತಿ ಅಕ್ಕ ಮಹಾದೇವಿಯವರ ಒಂದು ಆ, ಚಿಕ್ಕದಾದರೂ ಬಹಳ ಗಹನವಾದ ವಚನ ನೋಡ್ತಾ ಇದ್ದೀವಿ.
ಜಂಗಮಲಿಂಗದ ಪಾದ ಅನ್ನೋ ಮೂಲದಿಂದ ಸಿಕ್ಕಿರೋದು. ಇದರ ಒಳಾರ್ಥಗಳನ್ನ ಸ್ವಲ್ಪ ಬಿಡಿಸಿ ನೋಡೋಣ ಅನ್ನೋದೇ ನಮ್ಮ ಉದ್ದೇಶ. ವಚನ ಹೀಗಿದೆ ಕೇಳಿ. ಊಡಿದಡುಣ್ಣದು ನೀಡಿದಡೊಲಿಯದು ಕಾಡದು ಬೇಡದು ಒಲಿಯದು ನೋಡ.
ಊಡಿದಡುಂಡು ನೀಡಿದಡೊಲಿದು ಬೇಡಿದ ವರವ ಕೊಡುವ ಜಂಗಮಲಿಂಗದ ಪಾದವ ಹಿಡಿದು ಬದುಕಿದೆ ಕಾಣ ಚನ್ನಮಲ್ಲಿಕಾರ್ಜುನ.
ಸರಿ, ಇದನ್ನ ಗಮನಿಸಿದ್ರೆ ಆ ಮೊದಲಿಗೆನೆ ಎರಡು ತದ್ವಿರುದ್ಧವಾದ ವಿಷಯಗಳು ಕಾಣಿಸ್ತವಲ್ವಾ?
ಹೌದು ಹೌದು, ಬಹಳ ಸ್ಪಷ್ಟವಾಗಿ ಕಾಣಿಸ್ತವೆ.
ಮೊದಲ ಸಾಲುಗಳಿದೆಯಲ್ಲ, ಊಡಿದಡುಣ್ಣದು ನೀಡಿದಡೊಲಿಯದು, ಅದು ಅಂದ್ರೆ ಯಾವುದಕ್ಕೂ ಪ್ರತಿಕ್ರಿಯಿಸದ ಒಂದು ಒಂದು ಸ್ಥಿತಿ ಅಥವಾ ತತ್ವ.
ಹಾ, ನಿರ್ಲಿಪ್ತವಾದದ್ದು ಅಂತೀರಾ?
ಹೌದು, ಬಹುಶಃ ಒಂದು ಸ್ಥಿರವಾದ ಅಮೂರ್ತ ಕಲ್ಪನೆ ಇರಬಹುದು. ನಾವ್ ಏನೇ ಕೊಟ್ರೂ ಏನೇ ಬೇಡಿದ್ರೂ ಅದಕ್ಕೆ ಅದು ಸ್ಪಂದಿಸಲ್ಲ, ಒಲಿಯಲ್ಲ ಅನ್ನೋ ಹಾಗೆ, ಗೊತ್ತಾ?
ಹ್ಮ್ ಇಲ್ಲೇ ನೋಡಿ ಕ್ಯೂರಿಯಸ್ ಆಗೋದು, ಎರಡನೇ ಭಾಗದಲ್ಲಿ ಜಂಗಮಲಿಂಗ ಅಂತ ಬರುತ್ತಲ್ಲ.
ಹಾ, ಜಂಗಮಲಿಂಗ.
ಹೌದು, ಊಡಿದಡುಂಡು ನೀಡಿದಡೊಲಿದು ಬೇಡಿದ ವರವ ಕೊಡುವ ಅಂತ. ಇದು ಪೂರ್ತಿ ಬೇರೆ ಚಿತ್ರಣ ಕೊಡುತ್ತೆ.
ನಿಜ ನಿಜ, ಸಂಪೂರ್ಣವಾಗಿ ಭಿನ್ನ. ಇದು ಸ್ಪಂದಿಸುತ್ತೆ, ಕೊಡುಕೊಳ್ಳುವಿಕೆ ಇದೆ, ಬೇಡಿದ್ದನ್ನ ಕರುಣಿಸುತ್ತೆ. ಜಂಗಮ ಅಂದ್ರೇನೆ ಚಲನೆ ಇರೋದು, ಜೀವಂತಿಕೆ ಇರೋದು.
ಹೌದಲ್ಲ?
ಖಂಡಿತ. ಇಲ್ಲಿ ಜಂಗಮಲಿಂಗ ಅನ್ನೋ ಪದ ಇದೆಯಲ್ಲ, ಅದು ಬಹಳ ಮುಖ್ಯ. ಇದು ಕೇವಲ ಸ್ಪಂದಿಸೋದು ಮಾತ್ರ ಅಲ್ಲ, ಅದು ನಮ್ಮ ಅನುಭವಕ್ಕೆ ಸಿಗುವಂಥ ಆ, ಚಲನಶೀಲ ದೈವತ್ವವನ್ನ ಪ್ರತಿನಿಧಿಸುತ್ತೆ. ಶರಣತತ್ವದಲ್ಲಿ ಜಂಗಮ ಅಂದ್ರೆ ಕೆಲವೊಮ್ಮೆ ಗುರುಗಳು ಅಥವಾ ಭಕ್ತರ ಸಮೂಹ. ಅಂದ್ರೆ ದೈವತ್ವ ಕೇವಲ ಕಲ್ಲಲ್ಲೆಲ್ಲ, ಜೀವಂತ ವ್ಯಕ್ತಿಗಳಲ್ಲಿದೆ ಅನ್ನೋ ಒಂದು ಆಳವಾದ ಅರ್ಥನೂ ಇದೆ.
ಓಹೋ.
ಹಾಗಾಗಿ ಅಕ್ಕ ಕೊನೆಗೆ ಕಾಣಾ ಚನ್ನಮಲ್ಲಿಕಾರ್ಜುನ ಅಂತ ತನ್ನ ಅಂಕಿತ ಬಳಸಿದಾಗ ಅದು ಅವಳ ವೈಯಕ್ತಿಕ ಆ ಅನುಭವಕ್ಕೆ ಬಂದ ದೈವ, ಅವಳ ಪ್ರೀತಿಯ ದೇವರು.
ಅಂದ್ರೆ ಅಕ್ಕಯ್ಯು ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ಆ ನಿರ್ಲಿಪ್ತ ಸ್ಪಂದಿಸಿದ ತತ್ವ ಅಲ್ಲ, ಬದಲಿಗೆ ಈ ಸ್ಪಂದಿಸುವ ಜೀವಂತ ಜಂಗಮಲಿಂಗದ ಆಶ್ರಯದಿಂದಲೇ ತಾನು ಬದುಕಿದೆ ಅಂತ.
ಹೌದು, ಅದೇ ಮುಖ್ಯವಾದ ಅಂಶ.
ಹಾಗಾದ್ರೆ ಜಂಗಮಲಿಂಗದ ಪಾದವ ಹಿಡಿದು ಬದುಕಿದೆ ಅನ್ನೋದ್ರ ಅರ್ಥ ಅದು ಕೇವಲ ಅವಲಂಬನೆನಾ ಅಥವಾ ಅದಕ್ಕಿಂತ ಏನಾದರೂ ಜಾಸ್ತಿ ಇದೆಯಾ?
ಇಲ್ಲ, ಕೇವಲ ಅವಲಂಬನೆ ಅಲ್ಲ ಅದು. ಅದೊಂದು ಸಂಪೂರ್ಣ ಶರಣಾಗತಿ ಅನ್ಬೋದು. ಆ ಮಾರ್ಗವನ್ನೇ ತನ್ನ ಜೀವನ ಮಾಡಿಕೊಂಡ ಹಾಗೆ. ಪಾದ ಹಿಡಿ ಅನ್ನೋದು ಗೊತ್ತಲ್ಲ ಅದು.
ಹಾ.
ಅಚಲವಾದ ನಂಬಿಕೆ, ಭಕ್ತಿ, ಆ ಜೀವಂತ ತತ್ವದ ಜೊತೆಗಿನ ನಿರಂತರವಾದ ಒಂದು ಸಂವಾದವನ್ನ ಅದು ಸೂಚಿಸುತ್ತೆ.
ಸರಿ ಸರಿ.
ಇದನ್ನ ನಾವು ಆಮ್, ಶರಣತತ್ವದ ದೊಡ್ಡ ಚೌಕಟ್ಟಿನಲ್ಲಿ ನೋಡಿದಾಗ ಅದರ ತಿರುಳೇ ಇದು. ಶರಣರು ಯಾವಾಗ್ಲೂ ಅನುಭವಕ್ಕೆ, ಅಂದ್ರೆ ವೈಯಕ್ತಿಕ ಅನುಭವಕ್ಕೆ ಬಹಳ ಪ್ರಾಮುಖ್ಯತೆ ಕೊಟ್ರು.
ಹ್ಮ್.
ಕೇವಲ ಶಾಸ್ತ್ರಗಳಲ್ಲ, ಪೂಜೆಗಳಲ್ಲ, ಕಾಯಕ ಮತ್ತು ದಾಸೋಹ ಇದ್ರ ಮೂಲಕವೇ ಆ ದೈವತ್ವವನ್ನ ಅನುಭವಿಸೋದು, ಸಮಾಜದಲ್ಲಿ ಅದನ್ನ ಕಾಣೋದು, ಇದು ಅವರ ಹೇಗೆ ಹೇಳೋದು ಮುಖ್ಯವಾದ ಆಶಯವಾಗಿತ್ತು.
ಆ ಕಾಲಕ್ಕೆ ಇದು ದೊಡ್ಡ ವಿಷಯ ಅಲ್ವಾ, ಹನ್ನೆರಡನೇ ಶತಮಾನದಲ್ಲಿ?
ಖಂಡಿತವಾಗಿ. ಅಂದಿನ ಸಾಮಾಜಿಕ ಧಾರ್ಮಿಕ ಕಟ್ಟುಪಾಡುಗಳ ಮಧ್ಯೆ ಈ ರೀತಿ ವೈಯಕ್ತಿಕ ಅನುಭವ ಮತ್ತೆ ಚಲನಶೀಲ ದೈವತ್ವದ ಕಲ್ಪನೆ ಆಕ್ಚುಲಿ ಇದು ತುಂಬಾ ಕ್ರಾಂತಿಕಾರಿವಾಗಿತ್ತು.
ಹಾಗಾದ್ರೆ ಒಟ್ನಲ್ಲಿ ಇದರ ಸಾರಾಂಶ ಏನು ಹೇಳ್ಬೋದು? ಈ ವಚನ ಆ, ಸ್ಥಿರವಾದ ಸ್ಪಂದಿಸದ ತತ್ವಕ್ಕೂ ಮತ್ತೆ ಈ ಚಲನಶೀಲ ಸ್ಪಂದಿಸುವ ಅನುಭವಕ್ಕೆ ಬರುವ ಜೀವಂತ ದೈವಿಕ ತತ್ವಕ್ಕೂ ಇರೋ ವ್ಯತ್ಯಾಸನ ಸ್ಪಷ್ಟವಾಗಿ ತೋರಿಸುತ್ತೆ.
ಹೌದು,
ಮತ್ತೆ ಅಕ್ಕಮಹಾದೇವಿ ತನ್ನ ಆಧ್ಯಾತ್ಮಿಕ ದಾರಿಯಲ್ಲಿ ಈ ಎರಡನೇ ದಾರಿಯನ್ನೇ, ಅಂದ್ರೆ ಜಂಗಮಲಿಂಗ ಅಥವಾ ತನ್ನ ಚನ್ನಮಲ್ಲಿಕಾರ್ಜುನನನ್ನೇ ಆರಿಸಿಕೊಂಡು ಅದರ ಮೂಲಕವೇ ಬದುಕಿದೆ ಅಂತ ಘೋಷಿಸ್ತಾರೆ. ಇದು ಜೀವಂತ ಅನುಭವದ ಮಹತ್ವನ ಒತ್ತಿ ಹೇಳುತ್ತೆ ಅಲ್ವಾ?
ಖಂಡಿತವಾಗಿಯೂ ತುಂಬಾ ಚೆನ್ನಾಗಿ ಹೇಳಿದ್ರಿ. ಇದು ಇದು ನಮ್ಮ ಮುಂದೆ ಒಂದು ಮುಖ್ಯವಾದ ಪ್ರಶ್ನೆಯನ್ನ ಕೂಡ ಇಡುತ್ತೆ ಗೊತ್ತಾ?
ಹೇಳಿ.
ಈ ರೀತಿ ನಮ್ಮ ಜೊತೆ ಸ್ಪಂದಿಸುವ, ನಮ್ಮ ಅನುಭವದ ಭಾಗವಾಗುವ ಜಂಗಮ ತತ್ವದ ಕಲ್ಪನೆ ಇದೆಯಲ್ಲ, ಅದು ಇವತ್ತಿನ ಆಧುನಿಕ ಜಗತ್ತಿನ ಬೇರೆ ಬೇರೆ ಆಧ್ಯಾತ್ಮಿಕ ಅಥವಾ ತಾತ್ವಿಕ ಚಿಂತನೆಗಳಲ್ಲಿ ಹೇಗೆ ಕಾಣಿಸುತ್ತೆ? ಅಥವಾ ನಾವಿವತ್ತು ಹೆಚ್ಚಾಗಿ ಆ ಅಮೂರ್ತ ನಿಶ್ಚಲ ತತ್ವಗಳ ಕಡೆಗೆ ಹೆಚ್ಚು ಒಲವು ತೋರಿಸ್ತಿದ್ದೇವೆಯಾ? ಇದನ್ನ ಕೇಳುಗರು ಸ್ವಲ್ಪ ಯೋಚನೆ ಮಾಡಬಹುದು.
ಹ್ಮ್, ನಿಜಕ್ಕೂ ಯೋಚಿಸಬೇಕಾದ ವಿಷಯ.